ಬೆಂಗಳೂರಿನಲ್ಲಿ BDA ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ಮಾಡಿದ್ದು 120 ಕೋಟಿ ಮೌಲ್ಯದ ಆಸ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಆದರೆ ನಕಲಿ ಮಾಲೀಕರ ನಂಬಿ ಅಲ್ಲಿ ವಾಸಿಸ್ತಾ ಇದ್ದ ಬಡವರು ಬೀದಿಗೆ ಬೀಳುವಂತಾಗಿದೆ.
120 ಕೋಟಿ ಮೌಲ್ಯದ BDA ಒತ್ತುವರಿ ತೆರವು. ನಕಲಿ ಮಾಲೀಕನ ಎಡವಟ್ಟು, 38 ಕುಟುಂಬ ಬೀದಿಗೆ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಎಂಬಂತೆ BDA ಮಾಡಿದ ಒತ್ತುವರಿ ತೆರವು ಕಾರ್ಯಾಚರಣೆಯಲ್ಲಿ ಬಡ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಬೆಂಗಳೂರಿನ ಆರ್ಆರ್ ನಗರ ವ್ಯಾಪ್ತಿಯ ಮಾಳಗಾಳದಲ್ಲಿ BDA ಅಧಿಕಾರಿಗಳು ಸುಮಾರು 120 ಕೋಟಿ ಮೌಲ್ಯದ 2.1 ಎಕರೆ ಒತ್ತುವರಿ ತೆರವು ಮಾಡಿದ್ರು. ಬುಲ್ಡೋಸರ್ಗಳ ಸಮೇತ ಬಂದ ಅಧಿಕಾರಿಗಳು BDA ಜಾಗದಲ್ಲಿ ನಿರ್ಮಿಸಿದ್ದ 38 ಅನಧಿಕೃತ ಶೆಡ್ಗಳನ್ನ ತೆರವು ಮಾಡಿದ್ರು.
ಇದರಲ್ಲಿ ಟೋಟಲ್ 3 ಎಕರೆ 38 ಗುಂಟೆ ಜಾಗ ಇದೆ. ಇದು ಪ್ರಾಧಿಕಾರದ ಜಾಗ 1 ಎಕರೆ, ಅದರಲ್ಲೇ 1 ಎಕರೆ 22 ಗುಂಟೆ ಕೋರ್ಟಲ್ಲಿದೆ. ಉಳಿದದ್ದು 2 ಎಕರೆ 16 ಗುಂಟೆ ಏನು ಜಾಗ ಇದೆ, ಈ ಒಂದು ತೆರವು ಕಾರ್ಯಾಚರಣೆಯನ್ನು ಕೈಗೊಳ್ತಾ ಇದ್ದೀವಿ. ಇಲ್ಲ, ಸುಮಾರು ಸಲ ಹೇಳಿದ್ದಾರೆ. ಇಲ್ಲಿ ನಮ್ಮ AW ಇದ್ದಾರೆ, ನಮ್ಮ ಏಜ್ ಇದ್ದಾರೆ, ಅವ್ರಿಗೆಲ್ಲ ಗಮನಕ್ಕೆ ತಂದಿದೆ. ಸುಮಾರು 3 ತಿಂಗಳಿಂದ ಹೇಳ್ತಾನೆ ಇದ್ದೀವಿ ಅವರಿಗೆ, ಅವ್ರು ಖಾಲಿ ಮಾಡಿಲ್ಲ. ಅವ್ರು ಯಾರು ಬೇರೆಯವ್ರು ಕೊಟ್ಟು ಅವ್ರ ಕಡೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜಾಗ ಅವ್ರದ್ದು ಅಲ್ವೇ ಅಲ್ಲ, ನಾವು ನೋಟಿಸು ಕೊಟ್ಟಿದ್ದೀವಿ, ಅವ್ರಿಗೆ ಹೇಳಿನೂ ಆಗಿದೆ.
ಆದರೆ BDA ಖಾಲಿ ಜಾಗವನ್ನ ತನ್ನದೇ ಎನ್ನುವಂತೆ ಬಿಲ್ಡಪ್ ಕೊಟ್ಟಿದ್ದ ಖಾಸಗಿ ವ್ಯಕ್ತಿಯೋರ್ವ 38 ಕುಟುಂಬಗಳಿಂದ ಬಾಡಿಗೆ ಪಡೆದು ಶೆಡ್ ನಿರ್ಮಿಸಿಕೊಳ್ಳಲು ಅನುಮತಿ ಕೊಟ್ಟಿದ್ದ. ಆದರೆ ಈಗ ಏಕಾಏಕಿ BDA ಅಧಿಕಾರಿಗಳು ತೆರವು ಕಾರ್ಯಾಚರಣೆ ಮಾಡಿದ್ದು ಮನೆ ಮಠ ಇಲ್ಲದೆ ನೂರಾರು ಮಂದಿ ಬೀದಿಗೆ ಬಿದ್ದಿದ್ದಾರೆ.
20 ವರ್ಷ ಮೇಲೆ ಆಯ್ತ್ರಿ ಇಲ್ಲಿ ಇಡೀ ಜಾಗ ಬಂದು 18 ವರ್ಷ ಆಯ್ತು ಇವ್ರು ಬಂದು ರೋಡಿಗೆ ನಿಂತಾರೆ. ಎಲ್ಲಿಗೆ ಹೋಗ್ಬೇಕು ಮಕ್ಳು ಕರ್ಕೊಂಡು? ಮಕ್ಳು ಭವಿಷ್ಯನೇ ಹಾಳಾಗಿ ಹೋಗ್ತದೆ.
ಮನೆ ಖಾಲಿ ಮಾಡಿ ಅಂದ್ರೆ ಸಡನ್ ಅಂದ್ರೆ ಎಲ್ಲಿಗೆ ಹೋಗಮ್ರಿ ಸರ್, ನೀನಂತ ಒಂದಿನ ಅವಕಾಶ ಕೊಡು ಅಂತಂದೆ. ಅಂದ್ರೆ ಏ ಇಲ್ಲಮ್ಮ ಕೊಡೋದಿಲ್ಲ, ನಾವು ಎಷ್ಟೊತ್ತಿದ್ರು ಕಿತ್ತಲೇಬೇಕಂತಂದು ಹಂಗೆ ತಂದು JCB ಹಚ್ಚೇ ಬಿಟ್ರಿ.
ರಿಕ್ವೆಸ್ಟ್ ಮಾಡಿದ್ವಿ, ಕಾಲು ಬೀಳ್ತೀವಿ ಸರ್, ಇವತ್ತು ಒಂದು ದಿವಸ ಟೈಮ್ ಅವಕಾಶ ಕೊಡ್ರಿ. ಇನ್ನು ಸುಮಾರು ಸಾಮಾನುಗಳು ಒಳಗಡೆನೆ ಬಿಟ್ಟಿದ್ದೀವಿ, ಹಂಗೆ ಬಿದ್ದು ಡೆಮಾಲಿಷ್ ಮಾಡಿದ್ದಾರೆ ಮೇಡಮ್ ಇವಾಗ.
ಸದ್ಯ BDA ತೆರವು ಕಾರ್ಯಾಚರಣೆಯ ಬಳಿಕ ನಕಲಿ ಮಾಲೀಕ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದು, ಅತ್ತ ಮನೆಯೂ ಇಲ್ಲದೆ ಇತ್ತ ಶೆಡ್ಗೆ ಕೊಟ್ಟ ಅಡ್ವಾನ್ಸ್ ಹಣವೂ ಇಲ್ಲದೆ 38 ಕುಟುಂಬಗಳು ಬೀದಿಯಲ್ಲಿ ಕಾಲ ಕಳೆಯುವಂತಾಗಿದೆ. Vidyashree, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.